ಕಳೆದೆರಡು ದಿನಗಳ ಹಿಂದೆ ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿದ್ದ ವ್ಯಕ್ತಿಯೊಬ್ಬ ನಾನು ಸಚಿವರ ಆಪ್ತ ಸಹಾಯಕ ಎಂದು ಹೇಳಿದ್ದಾನೆ. ಆತನು ಸಚಿವರ ಪಿಎ ಇರಬಹುದೆಂದು ನಂಬಿದ ಡಿಸಿ ಆತನಿಗೆ ಸರ್ಕಾರಿ ಸವಲತ್ತುಗಳನ್ನು ನೀಡಿದ್ದು, ಬಳಿಕ ಅನುಮಾನ ಬಂದ ಜಿಲ್ಲಾಧಿಕಾರಿಗಳು ಸಚಿವರ ಕಚೇರಿಯಲ್ಲಿ ವಿಚಾರಿಸಿದಾಗ ಅಸಲಿಯತ್ತು ಬಯಲಾಗಿದೆ. ಹಾಗಿದ್ರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ. ಸಚಿವರ ಆಪ್ತ ಸಹಾಯಕ ಎಂದು ಹೇಳಿಕೊಂಡು ಸರ್ಕಾರಿ ಸವಲತ್ತು ದುರುಪಯೋಗ. davanagere ಯ ಗಾಂಧಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಸಚಿವರ ಪಿಎ ಎಂದು ಹೇಳಿಕೊಂಡಿದ್ದ ಕಾರವಾರ ಮೂಲದ ವಿದ್ಯಾರ್ಥಿ ಬಂಧನ. davanagere ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿಗೆ ಕಳೆದೆರಡು ದಿನಗಳ ಹಿಂದೆ ವ್ಯಕ್ತಿಯೊಬ್ಬರು ಫೋನ್ ಮಾಡಿ ನಾನು ನಗರಾಭಿವೃದ್ಧಿ ಸಚಿವರಾದ ಬೈರಾತಿ ಸುರೇಶ್ ಅವರ ಆಪ್ತ ಸಹಾಯಕ ಎಂದು ಹೇಳಿದ್ದಾನೆ. ಆತ ಫೋನ್ ಮಾಡಿದಾಗ ಟ್ರೂ ಕಾಲರ್ನಲ್ಲಿ ಸರ್ಕಾರಿ ಲೋಗೋ ಬಂದಿದ್ದು, ಜಿಲ್ಲಾಧಿಕಾರಿಗಳನ್ನು ಆತ ಸಚಿವರ ಪಿಎ ಇರಬೇಕೆಂದು ನಂಬಿದ್ದಾರೆ. ಅಷ್ಟೇ ಅಲ್ಲದೆ ಆತನಿಗೆ ಕಾರು ಹಾಗೂ ರೂಮಿನ ವ್ಯವಸ್ಥೆ ಮಾಡಿಸಿದ್ದಾರೆ. ಬಳಿಕ ಅನುಮಾನಗೊಂಡ ಜಿಲ್ಲಾಧಿಕಾರಿಗಳು ಸಚಿವ ಬೈರಾತಿ ಸುರೇಶ್ ಅವರ ಕಚೇರಿಗೆ ಫೋನ್ ಮಾಡಿ ವಿಚಾರಿಸಿದಾಗ ಆ ಹೆಸರಿನವರು ಯಾರೂ ಕೆಲಸ ಮಾಡುತ್ತಿಲ್ಲ ಎಂಬುದು ಗೊತ್ತಾಗಿದೆ. ಕೂಡಲೇ ಜಿಲ್ಲಾಧಿಕಾರಿಗಳು ಸರ್ಕಾರಿ ಸೌಲಭ್ಯಗಳನ್ನು ದುರುಪಯೋಗಪಡಿಸಿಕೊಂಡ ಬಗ್ಗೆ ತಮ್ಮ ಆಪ್ತ ಸಹಾಯಕರ ಮೂಲಕ ಗಾಂಧಿನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು.
ಇಂಪರ್ಸನೇಷನ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು ಯಾರೋ ಒಬ್ಬರು. ಸೊ ಅದನ್ನು ಆಗಿ ಬಿಡ್ಬೋದಾಗಿತ್ತು. ಸೊ ನಾವು ಪ್ರಕರಣ ದಾಖಲು ಮಾಡ್ತೀವಿ, ಪೊಲೀಸ್ನವರು ಅದ್ರ ಬಗ್ಗೆ ಕ್ರಮ ವಹಿಸ್ತಾರೆ. ಈ ನಾವು ಮಿನಿಸ್ಟ್ರು PA ಅಂದ್ಕೊಂಡು ಮಾಡಿದರು ಸಂಡೇ. ನನಗೆ ಅವತ್ತು ಹುಷಾರಿರಲಿಲ್ಲ. ಆವಾಗಾಗಿ ನಾನು ನಮ್ಮ PAಗಳಿಗೆ ಹೇಳಿದ್ದೆ ನೋಡಿ ಅದನ್ನು ಅಂತೇಳಿ. ಅವರು ಈ ಸರ್ಕಾರಿ ಸೌಲಭ್ಯಗಳನ್ನ ಉಪಯೋಗಿಸ್ಕೊಳ್ಳೋದಕ್ಕೆ ಸಾರ್ವಜನಿಕರಿಗೂ ಇದೆ. ಈಗ ನೀವು ಕರ್ನಾಟಕ ಭವನ್ಗೆಲ್ಲ ಹೋದರೆ ರೂಮ್ಸು ಕೊಡ್ತಾರೆ, ಊಟನೂ ಕೊಡ್ತೀವಿ, ಪೇ ಮೇಲೆ ಪೇ ಬೇಸಿಸಲ್ಲಿ ಇರ್ತದೆ. ಹಾಗಾಗಿ ಅವರು ಪ್ರಯತ್ನ ಮಾಡಿದ್ರು. ಅದು ಅವರು ಕರ್ನಾಟಕ ಸರ್ಕಾರ ಅಂತ ಬರ್ತಾಯಿತ್ತು ಅವರು ಟ್ರೂ ಕಾಲ್ನರಿ. ಅವತ್ತು ಸಂಡೇ ಇತ್ತು, ನಾವು ಮೇಲ್ ಕಳಿಸಿ ಅಂತ ಹೇಳಿದ್ವಿ, ಮಾರನೇ ದಿನಕ್ಕೆ ಒಂದು ಆ ಥರ ಆಥರೈಸೇಷನ್ ಬೇಕು ಅಂತ. ಅವ್ರು ಕಳಿಸ್ಲಿಲ್ಲ. ಸೊ ಹಾಗಾಗಿ ನಾನು ಆ ಸಚಿವರ ಕಚೇರಿಗೆ ಮಾಡಿದೆ, ಇಲ್ಲ ಅದು ಯಾರು ನಮ್ಮ ಆಫೀಸಲ್ಲಿ ಆ ಥರದವ್ರು ಇಲ್ಲ ಅಂದರು. ಕೂಡಲೇ ನಾನು ದೂರು ದಾಖಲು ಮಾಡಿದೆ. ಹಾಗಾಗಿ ಪೊಲೀಸ್ನವರು ಪ್ರಕರಣ ದಾಖಲು ಮಾಡಿ ಕ್ರಮ ಕೈಗೊಂಡಿದ್ದಾರೆ.
ಇದೀಗ ಜಿಲ್ಲಾಧಿಕಾರಿಗಳ ಆಪ್ತ ಸಹಾಯಕ ನೀಡಿದ ದೂರಿನ ಆಧಾರದ ಮೇಲೆ ಪೊಲೀಸರು ಮೂರ್ತಿ ಅಲಿಯಾಸ್ ಅಭಿಷೇಕ್ ದೊಡ್ಡಮನಿ ಎಂಬಾತನನ್ನು ಬಂಧಿಸಿದ್ದಾರೆ. ಅಭಿಷೇಕ್ ದೊಡ್ಡಮನಿ ಮೂಲತಃ ಕಾರವಾರನವನಾಗಿದ್ದು, ಆತ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಇದೀಗ ಸರ್ಕಾರಿ ಅಧಿಕಾರಿ ಹಾಗೂ ಸಚಿವ ಆಪ್ತ ಸಹಾಯಕರ ಸೋಗಿನಲ್ಲಿ ನಟಿಸಿ ಜಿಲ್ಲಾಧಿಕಾರಿಗಳಿಗೆ ವಂಚನೆ ಮಾಡಿದ್ದಲ್ಲದೆ ಸರ್ಕಾರಿ ಸವಲತ್ತುಗಳನ್ನು ದುರುಪಯೋಗಪಡಿಸಿಕೊಂಡ ಆರೋಪದಡಿ ಇದೀಗ ಅಭಿಷೇಕ್ ದೊಡ್ಡಮನಿಯನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.
DC ಅವರಿಗೆ ವಾಟ್ಸಪ್ಗೆ ಬಂದಿದೆ ಡೀಟೇಲ್ಸು. ನಾವು ಬೈರತಿ ಸುರೇಶ್ ಅವರ PA ಇದ್ದೇವೆ, ಒಂದು ರೂಮನ್ನು ಬೇಕಾಗಿತ್ತು ಮತ್ತು ಅವರ ವೆಹಿಕಲನ್ನು ಮತ್ತು ರೂಮನ್ನು ಅವರ ಹೆಸರು ಹೇಳಿಕೊಂಡು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವ ಒಂದು ಪ್ರಕರಣದಲ್ಲಿ ನಾವು ಅವನ್ನ ಕಾರವಾರದಿಂದ ಅರೆಸ್ಟ್ ಮಾಡಿದ್ದೀವಿ. ಈ ಹಿಂದೆ ಕೂಡ ಅವರು ಇಲ್ಲಿ ಬಂದು ಇದ್ದು ಹೋಗಿದ್ದಾರೆ. ಅವರು ಕೂಡ ಇಲ್ಲಿ ಬಂದು ಹೋಗಿದ್ದಾರೆ. ಅವರ ಹೆಸರು ಜಿಲ್ಲಾಧಿಕಾರಿ ಅವ್ರಿಗೆ ಅವರು ವಾಟ್ಸಪ್ ಮೂಲಕ ಎಲ್ಲ ಡೀಟೇಲ್ಸ್ ಎಲ್ಲ ಕಳಿಸಿ, ನಾನು ಭೈರತಿ ಸುರೇಶ್ ಅವರು PA ಅಂತ ಹೇಳಿಬಿಟ್ಟು ಅವ್ರ ವೆಹಿಕಲ್ಗೆ ವ್ಯವಸ್ಥೆಯನ್ನು ಪಡ್ಕೊಂಡಿದ್ದಾರೆ ಮತ್ತು ರೂಮ್ ವ್ಯವಸ್ಥೆಯನ್ನು ಮಾಡ್ಕೊಂಡು ಸರ್ಕಾರಿ ಸೌಲಭ್ಯವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅವರ ಬೇರೆಯವರ ಹೆಸರನ್ನು ಹೇಳಿಕೊಂಡು ಅಂತ ಹೇಳಿ ಅವ್ರ ಮೇಲೆ ಕೇಸ್ ಮಾಡಿದ್ವಿ. ಅವನ ಹೆಸರು ಅಭಿಷೇಕ್ ದೊಡ್ಡಮನಿ ಅಂತ, ಕಾರವಾರದವನು, is A student. ಅವ್ರಿಗೆ ಅರೆಸ್ಟ್ ಮಾಡಿ ಅಭಿಷೇಕ್ ದೊಡ್ಡಮನಿ. ಹಾಂ, ಅರೆಸ್ಟ್ ಆಗಿ ಜುಡಿಷಿಯಲ್ ಕಸ್ಟಡಿ ಆಗಿದೆ. ಮೊನ್ನೆ ಅರೆಸ್ಟ್ ಮಾಡಿದ್ವಿ. ನೆನ್ನೆ ಎಲ್ಲ ನಾವು ಚನ್ನಗಿರಿಗೆ ಹೋದ್ ನಿಮ್ಗೆ ಸಿಗೋಕ್ಕಾಗ್ತಾ ಇಲ್ಲ because of Ganesha ಇದರಿಂದ. ಅವನು ನನಗೆ ತಿಳಿದಂಗೆ ಅವರು ಕೂಡ ಸ್ವಲ್ಪ ಪೊಲಿಟಿಕ್ಸಲ್ಲಿ ಅಂದರೆ ABVP ಈ ಥರ ಸಂಘಟನೆಗಳಲ್ಲಿ ಇನ್ವಾಲ್ವ್ ಹಾಕ್ಕೊಂಡು ರಾಜಕಾರಣಿಗಳ ಜೊತೆ ಕೂಡ ಒಡನಾಟದಲ್ಲಿ ಇದ್ದಾರೆ ಅಂತ ಹೇಳಿ.
ಒಟ್ಟಿನಲ್ಲಿ ಸಚಿವರ ಆಪ್ತ ಸಹಾಯಕ ಎಂದು ಹೇಳಿಕೊಂಡು ಜಿಲ್ಲಾಧಿಕಾರಿಗಳಿಗೆ ವಂಚಿಸಿ ಸರ್ಕಾರಿ ಸವಲತ್ತುಗಳನ್ನು ದುರುಪಯೋಗಪಡಿಸಿಕೊಂಡ ಅಭಿಷೇಕ್ ಇದೀಗ ಪೊಲೀಸರ ಅತಿಥಿಯಾಗಿರೋದಂತೂ ಸತ್ಯ.